ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು MR Talageri. ವೀಕ್ಷಕರೇ, ಇಂದು ನಾವು ಶ್ರೀ ಗುರು ರಾಮ ಅವಧೂತರ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಚಿಕ್ಕಪಡಸಲಗಿ RC ಗ್ರಾಮದಲ್ಲಿದ್ದೇವೆ. ಕಾರಣ ಇಷ್ಟೇ, ಈ ಶಾಲೆಯಲ್ಲಿ 1ರಿಂದ 10ನೇ ತರಗತಿಯವರೆಗೆ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಶಾಲೆಯಲ್ಲಿ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಲು ಬೆಂಚುಗಳ ಅವಶ್ಯಕತೆ ಇರುವುದರಿಂದ ಈ ಶಾಲೆಗೆ CRO ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಾಜು ಗಸ್ತಿಯವರು ಬೆಂಚುಗಳನ್ನು ದೇಣಿಗೆ ರೂಪದಲ್ಲಿ ಜಮಖಂಡಿ ಮಾಜಿ ಶಾಸಕರಾದ ಮಾನ್ಯ ಆನಂದ್ ನ್ಯಾಮಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನೀಡಲಾಗಿದೆ ಎನ್ನುತ್ತಿದ್ದಾರೆ ಶಿಕ್ಷಕರು ಮತ್ತು CRO doctor Raju Gasti ಅವರು. ಬನ್ನಿ, ಅವರಿಂದ ಮತ್ತು ಶಿಕ್ಷಕರಿಂದ ಒಂದು ಅವರ ಅನಿಸಿಕೆಗಳನ್ನು ಮತ್ತು ಮಾಹಿತಿಯನ್ನು ನಿಮಗೆ ನೇರವಾಗಿ ತೋರಿಸ್ತಾ ಇದ್ದೀನಿ. ಬನ್ನಿ, ಅವರಿಂದ ಮಾಹಿತಿಗಳನ್ನು ಪಡೆದುಕೊಳ್ಳೋಣ.
ದೂತ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಚಿಕ್ಕಪಡಸಲಗಿ RC. ಮೊದಲನೇದಾಗಿ ರಾಜು ಸರ್ಗೆ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಯಾಕೆಂದರೆ ನಾವು ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನದ ಅಂಗವಾಗಿ CRO sir ಅವರಿಗೆ ಆಫೀಸ್ ಹೋಗಿ ನಾವು ಭೇಟಿಯಾಗಿದ್ದೆವು. ಸರ್, ನಮ್ಮ ಫಂಕ್ಷನ್ ಬರಿ ಅಂದ ತಕ್ಷಣ ಅವ್ರು ಏನಂದ್ರು, ಇಲ್ಲಮ್ಮ, ನಿಮ್ಮ ಶಾಲೆಯಲ್ಲಿ ಏನು ಕೊರತೆ ಇದೆ, ನಾನು ನಿಮ್ಗೆ ಏನಾದ್ರೂ ಹೆಲ್ಪ್ ಮಾಡ್ಬೇಕಾ ಅಂತ ಕೇಳಿದ್ರು. ಆ ತಕ್ಷಣ ನಾನೇ ಅಂದೆ, ಸರ್, ನಮ್ಮ ಮಕ್ಕಳು ಕೂತ್ಕೊಳ್ಳೋಕೆ ಡೆಸ್ಕ್ ಇಲ್ರಿ ಅಂದ್ರ. ಒಂದ ಮಾತಿ, ನಿಮ್ಗೆ ಎಷ್ಟು ಡೆಸ್ಕ್ ಬೇಕು ಅಷ್ಟು ಕೊಡ್ತೀನಿ ಅಂದ್ಬಿಟ್ರಿ. ಅವ್ರ ಬಗ್ಗೆ ಹೇಳಕ್ ನನಗೆ ಪದಗಳು ಇಲ್ರಿ. ಮಾಜಿ ಶಾಸಕರು ಜಮಖಂಡಿ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಮೇಡಮ್ ಅವರ ನಿಮ್ ಸಾಲಿನ ಡೆಸ್ಕ್ ಕೊಡ್ತೀನಂತ ಒಂದ ಮಾತಿಗೆ ಒಪ್ಕೊಂಡ್ರಿ. ಆಮೇಲೆ ನಮ್ದು ಫಂಕ್ಷನ್ 28, 28-12-2025ರಿಂದ ನಮ್ಗ ಡೆಸ್ಕ್ ವಿತರಣೆ ಮಾಡ್ಯಾರಿ. ನಮ್ದ ವಾರ್ಷಿಕ ಸ್ನೇಹ ಸಮ್ಮೇಳನ ದಿನ ನಮ್ಗ ಡೆಸ್ಕ್ ಕೊಡಾಕ್ ಒಪ್ಕೊಂಡ್ರಿ ಸರ್. ಅವ್ರು ಹೃದಯವಂತರು, ಅವ್ರಿಗೆ ದೇವ್ರ ಆಯುಷ್ಯ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ. ನಮ್ಮಂತ ಸಾವಿರಾರು ಜನಕ್ಕ ಹೆಲ್ಪ್ ಮಾಡ್ಯಾರಿ. ಅವರಿಗೆ ಇತ್ತೀಚೆಗೆ ಜೀ ಕನ್ನಡ ನ್ಯೂಸ್ ದಲ್ಲಿ ವೀರ ಕನ್ನಡಿಗ ಒಂದು ಅವಾರ್ಡ್ ಸಿಕ್ಕಿದೆ. ನಮ್ಗೆಲ್ಲ ತುಂಬಾ ಹೆಮ್ಮೆಯ ವಿಷಯ. ಆಮೇಲೆ ಕರ್ನಾಟಕ ರತ್ನ ಸಹ ಪ್ರಶಸ್ತಿ ಸಿಕ್ಕಿದೆ. ಅದರ ಜೊತೆಗೆ ಅವರಿಗೆ ನೀತಿ ಆಯೋಗದ ವತಿಯಿಂದ ಡಾಕ್ಟರೇಟ್ ಪದವಿಯನ್ನು ಕೂಡ ಅವರು ಹೊಂದಿದ್ದಾರೆ. ಇಷ್ಟೆಲ್ಲ ಹೆಮ್ಮೆ ನಮಗ ತುಂಬಾ ಹೆಮ್ಮೆ ಅನ್ಸುತ್ತೆ. ಅವ್ರು ನಮ್ ಸಾಲಿಗೆ ಬಂದ ನಮಗ್ ಡೆಸ್ಕ್ ಕೊಟ್ಟಾರಲ್ಲ ಅಂತ ಹೇಳ್ಕೊಕ್ ನನ್ಗೆ ಬಾಳ ಖುಷಿ ಅನ್ಸತ್ರಿ.
ಹೆಸರು ಪಾರ್ವತಿ ಜಂಬಿ. ಶ್ರೀ ರಾಮಾವಧೂತ್ ಸ್ಕೂಲು ಪ್ರೌಢ ಹಾಗೂ ಪ್ರಾಥಮಿಕ ಶಾಲೆ ಪ್ರೌಢಶಾಲೆಯಲ್ಲಿ ನಾನು ಒಬ್ಬ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡುತ್ತಿದ್ದೇನೆ. ನಮ್ಮ ಶಾಲೆಗೆ ನಿಮಿತ್ತವಾಗಿ ರಾಜು ಸರ್ ಗಸ್ತಿಯವರು ಬೆಂಚ್ಗಳನ್ನು ಕೊಟ್ಟಿದ್ದಾರೆ.
ನನ್ನ ಹೆಸರು ಮಹಾಂತೇಶ್ ಕಾಂಬ್ಳೆ ಅಂತ. ನಾನು ಇಲ್ಲಿ ಸಹ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಶ್ರೀ ಗುರು ರಾಮಾವಧೂತ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಚಿಕ್ಕಪಡಸಲಗಿ RC. ಇಲ್ಲಿ ನಾವು ಒಂದು ಫಂಕ್ಷನ್ ಸಲುವಾಗಿ ಇನ್ವೈಟ್ ಮಾಡಕ್ ನಾವು ರಾಜು ಗಸ್ತಿ ಸರ್ ನಾವು ಕರೆಯಕ್ ಹೋಗಿದ್ದ ಸಮಯದಾಗ ನಮ್ಮ ಶಾಲೆಯಲ್ಲಿ ಯಾವ್ದು ಕೊರತೆ ಇದೆ ಅಲ್ಲ, ಅದನ್ನ ನಮಗೆ ನೀಗಿಸಿದ್ದಾರೆ. ಅದಕ್ಕಾಗಿ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ಅವರು ಎಲ್ಲಾ ತರಹದ ಅವ್ರಿಗೆ ಡಾಕ್ಟರೇಟು ಮತ್ತು ಆಮೇಲೆ ಕರ್ನಾಟಕ ರತ್ನ, ವೀರ ಕನ್ನಡಿಗ ಎಲ್ಲ ಪುರಸ್ಕಾರ ದೊರೆತಿರುತ್ತೆ. ನಮ್ಗೆಲ್ಲ ತುಂಬಾ ಹೆಮ್ಮೆಯ ವಿಷಯ ಅನಿಸುತ್ತಿದೆ. ಹೇಗೆ ಅವರು ಇನ್ನೂ ಮುಂದುವರಿಲಿ, ಒಳ್ಳೆ ಒಳ್ಳೆ ಕೆಲಸ ಮಾಡ್ಲಿ, ಬಡವರಿಗೆ ಎಲ್ಲರಿಗೆ ಅನುಕೂಲ ಮಾಡ್ಲಿ, ಸಹಾಯ ಮಾಡ್ಲಿ ಅಂತ ಅವರಲ್ಲಿ.
ಅಂತ ನಾನು ಈ ಶಾಲೆಯ ಪ್ರಧಾನ ಗುರುಗಳಾಗಿದ್ದು, ಈ ವರ್ಷ 2025-26ನೇ ಸಾಲಿನ 10ನೇ ವರ್ಗದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಇವತ್ತು ದಿನಾಂಕ 28-12-2025ರಂದು ಈ ಒಂದು ನಮ್ಮ ಶಾಲಾ ಆವರಣದಲ್ಲಿ ಮುಸ್ಸಂಜೆಯ ಸಮಯದಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಈ ಗೌರವಾಧ್ಯಕ್ಷರು ಡಾಕ್ಟರ್ ರಾಜು ಗಸ್ತಿ CRO. ಈ ಒಂದು ನಮ್ಮ ಶಾಲೆಗೆ, ಈ ಸಂಸ್ಥೆಗೆ CRO ಅವರು ರಾಜು ಗಸ್ತಿ ಅವರು ನಮ್ಮ ಶಾಲೆಗೆ ಸಾಕಷ್ಟು ಡೆಸ್ಕ್ಗಳನ್ನ ನೀಡಿದ್ದಾರೆ. 50 ಡೆಸ್ಕ್ಗಳನ್ನ ನೀಡಿದ್ದಾರೆ. ಈ ಒಂದು ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂತ CRO ಸರ್ಗೆ ನಮ್ಮ ಶಾಲಾ ಸಿಬ್ಬಂದಿ ಪರವಾಗಿಯೂ ಹಾಗೂ ಮುದ್ದು ವಿದ್ಯಾರ್ಥಿಗಳ ಪರವಾಗಿಯೂ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ಅವರಿಗೆ ಕೋಟಿ ಕೋಟಿ ನಮನಗಳನ್ನ ನಾನು ಇವತ್ತಿನ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ನನ್ನ ಹೆಸರು ನಿಂಗನಗೌಡ ಬೆರಾದ, ಸಾಕಿನ್ ತೊದಲ್ಬಗಿ. ಈ ಶಾಲೆಯ ಪ್ರಧಾನ ಗುರುಗಳಾಗಿದ್ದೇನೆ.
ಪ್ರಧಾನ ಗುರುಗಳು.